ಯಾಕಂಬಂಗಾರಿ ಅಳದು? ಹಾಂ, ಅಳಬಾರ್ದು ಸುಮ್ಮನೆ. ಹಾಂ, ಈಗಿನ ಹಾಲು ಕುಡ್ದಿದ್ಯಾ, ಅಳ್ತಾರೆ ಹಿಂಗೆಲ್ಲಾನ? ಅಳ್ಬಾರ್ದು ಸುಮ್ಮನಿರಪ್ಪ, ಸುಮ್ಮನಿರು. ಅಳ್ಬಾರ್ದಪ್ಪ, ಅಳ್ಬಾರ್ದು, ಸುಮ್ಮನಿರು. ಹಾಂ, ಜಿಜ್ಜು ಇಕ್ಕಂತಿ ಇವಾಗ, ಜಿಜ್ಜು ಇಕ್ಕಂತಿ. ಅಗ್ಗಳಮ್ಮ ಬಂಗಾರಿ, ನಿಮ್ ದೊಡ್ಡಮ್ಮ ಬಂದ್ರು, ದೊಡ್ಡಮ್ಮ ಬಂದ್ರು, ದೊಡ್ಡಮ್ಮ ತಕ ಹೋಗ್ತೀಯನಪ್ಪ? ಹಾ ಗೌರಿ, ಗೌರಿ, ಬಿಸಿನೀರು ಕಾಯಿಸಿದ್ಯೆ? ಪಾಪುಗೆ ಸ್ನಾನ ಮಾಡ್ಸೋಣ ಅಂತಾನೆ. ಹಾ, ಅತ್ತೆ ಎಲ್ಗೋತು? ಹ್ಞೂ, ಒಲೆಗೆ ಇಕ್ಕಿದೀನಿ, ಕಾಯ್ಬೇಕು ಇನ್ನೊಂದ್ ಸ್ವಲ್ಪ ಹೊತ್ತು, ಇನ್ನೊಂದ್ ಸ್ವಲ್ಪ ಹೊತ್ತು ಹೋಗ್ಲಿ, ಆಮೇಲೆ ಒಯ್ಯುವೆಂತಿ. ಅತ್ತೆ ಈಗಿನ ನೀರೇಕೊಂಡು ಎಲ್ಲ ಗುಡಿಯಕ್ಕೋ ಎಲ್ಕೋ ಹೋಗ್ ಬರ್ತೀನಿ ಅಂತ ಹೋತ್. ಹಾ ಹೌದಾ, ಸರಿ ಬಿಡು, ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟೆ ಒಯ್ಯೋಣ. ಹಾ, ನೀರು ಒಯ್ದ್ರೆ ಮನೆ ಕಂಬ್ತಾನೆ ಇವನು. ಹ್ಞೂ, ನೀರು ಒಯ್ದಿದ್ರೆ ಕ್ಯಾತೆ ಯಾವಾಗ್ಲೂ ಆ ಆ ಅಂತ ಅಳ್ತಲೇ ಇರ್ತಾನೆ ನೀರು ಒಯ್ಯೋವರೆಗೂ. ಹಾ, ನೀರು ಒಯ್ದು ಮನಸ್ಬಿಟ್ರೆ ಅತ್ಲಾಗೆ ನಾವು ಯಾವ ಆಮೇಲೆ ಏನಾನು ಬದುಕು ಮಾಡ್ಕೋಬೋದು. ಹಾ ಸರಿ ಸರಿ ಆಯ್ತು, ಒಲೆ ಉರಿಕ್ಕಿದೀನಿ, ಕಾಯ್ತವೆ, ಒಯ್ಯುವಂತ ಇವಳು. ಅದ್ ಸರಿ ಗೌರಿ, ನಿನ್ ತವ್ರ ಮನೆಗೆ ನಿಮ್ಮ ಅಣ್ಣಗೂ ನಿಮ್ಮ ಅತ್ತಿಗೆಗೂ ಪತ್ರ ಬರ್ದು ತಿಳಿಸು ಅಂತ ಹೇಳಿದ್ನಲ್ಲ, ಹೇಳಿದ್ದೇನೆ? ಹ್ಞೂ ಹೇಳಿದ್ದೆ. ಯಾಕೆ? ಅಲ್ಲ, ಹೇಳಿದ್ರೆ ಇಷ್ಟೊತ್ತಿಗೆ ಬರ್ಬೇಕಾಗಿತ್ತು ಯಾರಾದ್ರೂ ನೋಡ್ಕೊಂಡು ಹೋಗಕ್ಕೆ. ನಿಮ್ಮ ಅಣ್ಣ ಏನೋ ನಿಮ್ಮ ಅತ್ತಿಗೆನೋ ಯಾರಾದ್ರೂ ಒಬ್ರು ಬರೋರು. ಆದ್ರೆ ಯಾಕೋ ಬರ್ಲೇ ಇಲ್ವಲ್ಲ ಇಷ್ಟು ದಿನ ಆದ್ರೂ. ನನಗೂ ಅವ್ರು ನೋಡ್ಬೇಕು ಅನ್ನಿಸ್ತೈತಿ. ಹೆರಿಗೆ ಆದಾಗಿಂದನ ಅವ್ರು ಬಂದೇ ಇಲ್ಲ. ಹಾ, ಇವಳಿಗೆ ಹೆರಿಗೆ ಆಗೈತಿ ಅಂತಾನ ನಮ್ಮ ಅಣ್ಣೇನು ಅತ್ತಿಗೆನೂ ಬಂದು ನೋಡ್ಕೊಂಡು ಹೋಗ್ಬೇಕಂತೆ. ಏನು ಇವಳೇನೇನು ನಮ್ಮ ಮನೆಗೆ ಹುಟ್ಟವಳೇನೋ ಅಮ್ಮಂಗೆ. ಓಹೋ. ಗೌರಿ, ಬರ್ದಿದ್ದೋ ಇಲ್ವೋ ಹೇಳು ಪತ್ರನ. ಹಾ, ಬರ್ದು ಪೋಸ್ಟಿಗೆ ಕಳಿಸಿದ್ದೆ ಕಣೆ ಜಿಲೇಬಿ, ತಲುಪಿರುತ್ತೆ. ಆದ್ರೆ ಅವ್ರಿಗೆ ಏನ್ ಕೆಲಸನೋ ಏನು, ಜಮೀನ್ ಬೇರೆ ಸಿಕ್ಕೈತಲ್ಲ, ರಾಗಿ ಹತ್ತಿ ಎಲ್ಲ ಹಾಕ್ಯವ್ರಿ, ಕೆಲಸ ಎಲ್ಲ ಅದಕ್ಕೇನೆ ಬರಕ್ಕಾಗಿಲ್ಲ, ಬರ್ತಾರೆ ಹೇಳು. ಹಾ, ಏನ್ ಅವ್ರು ಬಂದು ನೋಡ್ಕೊಂಡು ಹೋದ್ರೆ ಏನಾಗ್ಬೇಕಾಗೈತಿ ಬಿಡು. ಅಲ್ಲ, ಅವ್ರು ಬಂದು ಏನು ಆಗ್ಬೇಕಾಗಿಲ್ಲ, ನನಗೂ ಆಸೆ ಅವ್ರು ನೋಡ್ಬೇಕು ಅಂತಾನೆ. ಹ್ಞೂ, ಅವ್ರಿಗೂ ನಾನು ಅಂದ್ರೆ ತುಂಬಾ ಇಷ್ಟ. ನೀ ಇದ್ದಂಗೇನೆ ನಾನು ತಂಗಿ ಅಂತ ಅನ್ಕೊಂಡವ್ರೆ. ನನಗೂ ನನ್ನ ತವ್ರ ಮನೆ ಕಡೆಯಿಂದ ಯಾರೂ ಬರಲಿಲ್ಲ, ಅವರಾದ್ರೂ ಬಂದು ನೋಡ್ಕೊಂಡು ಹೋಗಿದ್ರೆ ನನಗೂ ಸಮಾಧಾನ ಆಗೋದು ಅಂತಾನ ಹೇಳಿದ್ದೆ. ಹಾ, ನೀನ್ ಬರ್ದು ಹಾಕಿದ್ದಂಗಾರೆ ಅದು ನಿನ್ನಣೆ ಬರ. ಹಾ, ಏನ್ ಮಾಡಕ್ಕಾಗುತ್ತೆ? ನಿನ್ನ ಹಣೆ ಬರ್ದಾಗೆ ತವ್ರ ಮನೆ ಪಡೆಯೋ ಅದೃಷ್ಟ ಇಲ್ಲ ನಿನ್ಗೆ. ತವ್ರ ಮನೆಗೆ ಹೋಗಿ ಆ ಹೆರಿಗೆ ಆಗಿ ಅಲ್ಲಿ ನೆಮ್ಮದಿಯಾಗಿರ್ಬೇಕಾಗಿತ್ತು, ನಿಮ್ಮ ಅಮ್ಮ ಇಂತ ಮಾಡಿಕೊಂಡು ಮಾಡಿಸ್ಕೊಂಡು ಇರ್ಬೇಕಾಗಿತ್ತು. ಆದ್ರೆ ಏನ್ ಮಾಡ್ತೀಯ, ನಿನ್ಗೆ ತವ್ರ ಮನೆನೇ ಇಲ್ಲ. ಹಾ, ಹೋಗ್ಲಿ ಬಿಡು ಗೌರಿ, ಏನ್ ಮಾಡಕ್ಕಾಗುತ್ತೆ? ಎಲ್ಲರ ಹಣೆ ಬರ್ದಾಗನು ಎಲ್ಲ ಪಡ್ಕೊಂಡೇ ಇರ್ಬೇಕು ಅಂತಂದ್ರೆ ಹಾ ಆಗಲ್ಲ. ದೇವರು ಒಂದ್ ಕೊಟ್ರೆ ಒಂದ್ ಕಿತ್ಕಂತಾನಂತೆ, ಏನು ಮಾಡಕ್ಕಾಗಲ್ಲ, ಎಲ್ಲದಕ್ಕೂ ಹೊಂದ್ಕೊಂಡು ಹೋಗ್ಬೇಕು. ಹೆಂಗೋ ನಾನು ತವ್ರ ಮನೆ ಇಲ್ದಿದ್ರೆ ಏನಂತೆ, ನಿನ್ಗಾದ್ರೂ ತವ್ರ ಮನೆ ಐತಲ್ಲ, ಅದನ್ನೇನೆ ನನ್ಗೂ ತವ್ರ ಮನೆ ಇದ್ದಂಗೆನೆ ಬಿಡು. ನಿಮ್ಮ ಅಣ್ಣಯ್ಯ ನಮ್ಮಣ್ಣ ಇದ್ದಂಗೆ, ನಿಮ್ಮ ಅತ್ತಿಗೆ ನಮ್ಮ ಅತ್ತಿಗೆ ಇದ್ದಂಗೆನೆ. ಹಾ, ನಾನು ಹಂಗೆ ಅಮ್ಮ ತಿಳ್ಕೊಂಡಿರೋದು, ನೀನ್ ಹೆಂಗ್ ತಿಳ್ಕೊಂಡಿದ್ಯಾ ನನ್ಗಂತೂ ಗೊತ್ತಿಲ್ಲ. ನೀನು ನನಗೆ ಸ್ವಂತ ಅಕ್ಕ ಇದ್ದಂಗೆನೆ ನಾನು ತಿಳ್ಕೊಂಡಿರೋದು. ಹಂಗ ಅನ್ಕೊಂಡೆ ಇಟ್ಕೆನೆ ಹಂಗಾಗುತ್ತೇನೆ ಜಿಲೇಬಿ? ಅಲ್ಲ, ನನ್ನ ತವ್ರ ಮನೆನಾ ನಿನ್ ತವ್ರ ಮನೆ ಅನ್ಕೊಂಡ್ಬಿಟ್ರೆ ನಮ್ಮ ಅಮ್ಮನ ಹೊಟ್ಟೆಗೆ ಹುಟ್ಟಂಗಾಗುತ್ತೆ ನೀನು? ಹಾ, ಎಂದಿಗೂ ಸಾಧ್ಯ ಇಲ್ಲ ಅದು. ಹಾ, ಒಂದೇ ಹೊಟ್ಟೆ ಹುಟ್ಟಿರೇನೆ ಅಕ್ಕ ತಂಗಿ ಅಂತ ಯಾಕೆ ಅಂದ್ಕಂತೀಯ ಗೌರಿ? ಹಾ, ಜೊತೆಗೆ ಹೊಂದ್ಕೊಂಡು ಹೋದ್ರೆ ನಾವು ಅಕ್ಕ ತಂಗಿರ್ ತರಾನೇ ಇರ್ಬೋದು, ಒಂದೇ ಅಮ್ಮನ ಹೊಟ್ಟೆ ಹುಟ್ಟಾರೋ ಇದ್ದಂಗೆನೆ ಇರ್ಬೋದು. ಆದ್ರೆ ಏನ್ ಮಾಡ್ತೀಯ, ಅದನ್ನ ನೀನೇ ಅರ್ಥ ಮಾಡ್ಕೊಂತಿಲ್ಲ. ಹಾ, ನಾನು ಯಾವಾಗ್ಲೂ ಸೌತಿ ತರಾನೇ ನೋಡ್ತೀಯ ನೀನು. ಹಾ, ಅಲ್ಲ ಸೌತಿ ತರ ಏನು, ಸೌತಿನೇ ತಾನೇ? ನನ್ನ ಗಂಡಗೆ ಮರಳು ಮಾಡಿ ಮದ್ವೆ ಆಗಿ ಬಂದಿರಳೆ ತಾನೇ ನೀನು? ಹಾ, ಹಂಗಿದ್ಮೇಲೆ ಸೌತಿ ಆಗದೆ ಇನ್ನೇನ್ ತಂಗಿ ಆಗಕ್ಕಾಗುತ್ತೆ ನೀನು? ಆಯ್ತು ಬಿಡೆ ಗೌರಿ, ಹಾ ನಿಂತ ಮಾತಾಡಿದ್ರೆ ನನ್ನ ಮನ್ಸಿಗೆ ಬೇಜಾರಾಗುತ್ತೆ. ಸರಿ ಬಿಡು. ಹಾ, ನೀರ್ ಕಾದ್ವೇನೋ ನೋಡೋಗು. ಯಾಕಂಬಂಗಾರ ಹೇಳ್ತೀಯ, ಸುಮ್ಮನೆ ಅಳ್ಬಾರ್ದು. ಹ್ಞೂ, ನಿಮ್ ದೊಡ್ಡಮ್ಮ ನೀರ್ ಕಾಯಿಸ್ತೈತೆ, ಈಗ ಜಿಜ್ಜಿ ಹೊಯ್ಕೊಂಡು ಪಚ್ಚ ಮೆಂತೆ. ಹಾ, ಅಯ್ಯ ಯಮ್ಮ, ಏನಮ್ಮ ಇದ್ಕಿದ್ದಂಗೆ ಬಂದ್ಬಿಟ್ಟಿದ್ಯಾ? ಏನ್ ಸಮಾಚಾರ? ಬಾರಮ್ಮ, ಚೆನ್ನಾಗಿದ್ರಿ ಎಲ್ಲಾನ? ಹ್ಞೂ, ಚೆನ್ನಾಗಿದ್ದಾರೆ ಚೆನ್ನಾಗಿದ್ದಾರೆ. ಅವರೇನೋ ಚೆನ್ನಾಗಿರ್ತಾರೆ, ಆದ್ರೆ ನಾನ್ ಚೆನ್ನಾಗಿರಕ್ ಬಿಡ್ಬೇಕಲ್ಲ. ಯಾಕಮ್ಮ ಏನಾತು? ಯಾಕೆ ಸಪ್ಪಗಿದೀಯಾ? ಯಾಕೆ ಏನಾತಮ್ಮ? ಏನು ಅಂತ ಹೇಳನೆ ಗೌರಮ್ಮ. ಹಾ, ನಿಮ್ಮ ಅಣ್ಣಯ್ಯ ನಿಮ್ಮ ಅತ್ತಿಗೆ ಮಾತು ಕಟ್ಕೊಂಡು ನನ್ನೇನೆ ಮನೆ ಬಿಟ್ಟು ಬರಂಗ್ ಮಾಡ್ದ. ಹಾ, ಏನ್ ಮಾಡೋಣ ಹೇಳು, ಎಲ್ಲ ನನ್ನ ಹಣೆ ಬರ. ನಾನು ನನ್ನ ಮಗ ಮಗ ಸೊಸೆ ಅಂತ ಹೇಳಿ ತಲೆ ಮೇಲೆ ಕೊತ್ಕೊಂಡು ಮೆರೆಸಿದ್ಕೆ ಇವತ್ತು ನಾನೇನೆ ಮನೆ ಬಿಟ್ಟು ಬರಂಗಾಗೈತಿ. ಏನ್ ಮಾಡೋಣ ಹೇಳು, ಎಲ್ಲ ನನ್ನ ಹಣೆ ಬರ. ಯಾಕಮ್ಮ ಏನಾತು ಮನೆ ಬಿಟ್ಟು ಬಂದೆ? ಯಾಕಮ್ಮ ಗುದ್ದಾಡ್ಕೆ ಬಂದೆ? ಯಾಕೆ ಏನ್ ಮಾಡಿರು ಅಣ್ಣನ ಅದಕ್ಕೇನೋ ಅಂತದ್ದ? ಹಾ, ಏನ್ ಮಾಡಿರು ಅಂತನ ಅದ್ಯಾವ ಬಾಯಾಗ ಹೇಳಿ ಹೇಳಮ್ಮ. ನಿಮ್ಮತ್ತಿಗೆ ಇದ್ದಾಳಲ್ಲ ನಿಮ್ಮತ್ತಿಗೆ, ಅವಳೇನೆ ಮನೆಗೆ ದೊಡ್ಡ ಯಜಮಾನಿ ಆಗಿ ಹೇಳು, ಎಲ್ಲನ ಅವಳು ಹೇಳ್ದಂಗೆ ಆಗ್ಬೇಕು. ಆ ಮಾತ ಆ ಮನೆಗೆ ನನ್ನ ಮಾತಿಗೆ ಒಂದು ಕಾವಡೆ ಕಾಸಿನ ಕಿಮ್ಮತ್ತೂ ಇಲ್ಲ. ಹಾ, ಅಂದ್ಮೇಲೆ ಅಂತ ಮನೆಗೆ ನಾನೇ ಯಾಕಿರ್ಬೇಕು ಅಂತ ಹೇಳಿ ಹಾ ಜಗಳ ಮಾಡಿ ಅದೇ ಬಂದೆ ನಾನು ಇಲ್ಲಿಗೆ. ಹಾ, ಅಯ್ಯೋ ದೇವ್ರೇ, ಯಾಕಮ್ಮ ಏನಾತು? ಏನ್ ಮಾಡಿರು ಅತ್ತಿಗೆ ಅಂತದ್ದ? ಹಾ, ಅಲ್ಲ ಮತ್ತೆ ಇಷ್ಟು ದಿನನ ನನ್ನ ಸೊಸೆ ಅಂತ ಬುದ್ಧಿವಂತರು ಈ ಊರಾಗ ಯಾರು ಇಲ್ಲ, ನನ್ನ ಸೊಸೆಯಿಂದನೇ ಈ ಮನೆ ಉದ್ಧಾರ ಆಗೈತಿ ಅಂತನ ಕೊಚ್ಕೊಂತಿದ್ದೆ. ಹಾ, ಈಗೇನಾತಮ್ಮ? ಯಾಕೆ ಏನ್ ಮಾಡಿಳ ಅವಳು? ನೋಡಮ್ಮ ಗೌರಮ್ಮ, ಏನೋ ಅವಳು ಓಡಾಡಿ ಕೋಟು ಪಾಟು ಅಂತೇಳಿ ಅಲ್ದು ಐದು ಎಕರೆ ಜಮೀನ ಸಾವುಕಾರದ ಬಿಡಿಸ್ಕೊಂಡ್ಲು. ಅದೇನೋ ಒಳ್ಳೇದೇ ಆತು ಅನ್ನು ಅವಳಿಂದನ. ಆದ್ರೆ ಎಲ್ಲದಕ್ಕೂ ಅವಳು ಹೇಳ್ದಂಗೆ ಕೇಳ್ಬೇಕಾ? ಆ ಮನೆಗೆ ಬೆಳೆ ಬೆಳೆದಿದೀವಿ. ಆ ನಾನು ಕಷ್ಟಪಟ್ಟು ಮಾಡಿದೀನಿ, ನನ್ನ ಮಗನೂ ಮಾಡ್ಯವನಿ. ಏನೋ ಅವಳೇ ದುಡ್ದೇವಳೆ, ಅವಳೇ ಸಂಪಾದನೆ ಮಾಡ್ಯವಳೆ ಅಮ್ಮಂಗೆ ಮೊನ್ನೆ ರಾಗೆಗೆ ಹದಿನಾರು ಸಾವಿರ ರೂಪಾಯಿ ಬಂದಿತ್ತು. ಅದನ್ನ ಅವ್ರೇನೋ ಆಗ ನಿಂಗಮ್ಮನು ಕಿಟ್ಟಪ್ಪನು ಯಾವ ಸಾಹುಕಾರರಿಗೇನೋ ಸಾಲ ಕೊಡ್ಬೇಕಂತೆ, ಅದಕ್ಕೆ ಅವರು ಕೂಲಿ ಕರೀತಾ ಕೂಲಿ ಕರ್ಕೊಂಡೋಗಿ ಅಯ್ಯೋ ಅನ್ನಿಸ್ತಾರೆ ಅಂತ ಹೇಳಿ ಇವಳು ನಿಮ್ಮತ್ತಿಗೆ ಇದ್ದಳು, ದುಡ್ಡು ತಕೊಂಡೋಗಿ ಅವ್ರಿಗೆ ಕೊಡ್ಬೇಕಿ. ನಾನು ಬೇಡ ಕಣಮ್ಮ, ಅವ್ರಿಗೆ ಕೊಡೋದು ಬೇಡ, ಏನೋ ನಾವು ಇಷ್ಟು ದಿನ ಕಷ್ಟಪಟ್ಟು ದುಡ್ದೇ ಇದೀವಿ, ಇಷ್ಟು ದಿನ ಅಂತನೂ ಕಷ್ಟದಾಗ ಅಯ್ಯೋ ಅಂದಿದೀವಿ, ಯಾಕೇನೆ ನಾವು ಬೆಳೆದಿರೋ ಸಂಪಾದನೆ ಮಾಡಿರೋ ದುಡ್ಡು ಅವ್ರಿಗೆ ಯಾಕೆ ಕೊಡ್ತೀಯಾ? ಅವ್ರು ಹೆಂಗಾದ್ರೂ ಮಾಡ್ಕೊಂಬ್ಲಿ ಹೇಳು ಅಂತ ಹೇಳಿ ನಾನು ಹೇಳಿರೆ, ಓ ನನ್ನ ಮಾತೆ ಕೇಳಲಿಲ್ಲ. ಸುಮ್ಮನಿರತ್ತೆ, ಅವರು ಕಷ್ಟದಾಗ ಇದ್ದಾರೆ, ಕಷ್ಟದಾಗ ಆದ್ರೆ ಆ ದೇವರು ನಮಗೂ ಒಳ್ಳೇದ್ ಮಾತಾನೆ, ಹಂಗೆ ಹಿಂಗೆ ಅಂತ ಹೇಳಿ ನನಗೆ ಬುದ್ಧಿ ಹೇಳಿ ತಗೊಂಡೋಗಿ ಕೊಟ್ಟೆ ಬಿಟ್ಟವಳೆ. ಹಾ ನೋಡು, ನನ್ನ ಮಾತಿಗೆ ಒಂದ್ ಸ್ವಲ್ಪನೂ ಬೆಲೆನೇ ಕೊಡ್ಲಿಲ್ಲ ಅವಳು. ಅದಕ್ಕೆ ನನ್ನ ಮಾತಿಗೆ ಬೆಲೆ ಇಲ್ಲ ಅಂದ್ಮೇಲೆ ನಾನು ಯಾಕೆ ಈ ಮನೆಗೆ ಇರ್ಲಿ ಅಂತ ಹೇಳಿ ಅದೇ ಬಂದೆ. ಹಾ ಹೌದಾ, ಹಂಗ್ ಮಾಡಿಲ್ಲ ಅವಳು? ಹಾ, ನನಗೆ ಗೊತ್ತಿತ್ತು, ನನಗೆ ಗೊತ್ತಿತ್ತು ಈ ಮನೆಗೆ ದರ್ಬಾರ್ದು ಅವಳ್ದೇನೆ ಅಂತ. ನನ್ನ ಮಾತಾ ಕೇಳ್ತಿರ್ಲಿಲ್ಲ ನೀನು. ನೋಡು ಇವಾಗ ನಿನ್ನೆ ಮನೆ ಬಿಟ್ಟು ಓಡ್ಸಿದಾಳ ಅವಳು. ಹಾ, ಅಣ್ಣ ಏನ್ ಮಾಡ್ತಿದ್ದ? ಅವನು ಅವನು ಅವಳು ಹೇಳ್ದಂಗೆ ಕುಣಿತಾ ಇದ್ದಾನ?
ಹ್ಞೂ ಮತ್ತೀಗ ತೈ ತಕ ತೈ ತಕ ಅಂತನ ಚೆನ್ನಾಗಿ ಕುಣಿಸ್ತಾ ಇದ್ದಾಳ ಅವಳು ನಿಮ್ಮತ್ತಿಗೆ. ಅವಳು ಅವಳು ಕುಣಿಸ್ದಂಗೆ ಇವನು ಕುಣಿತಾ ಇದ್ದಾನೆ. ಇವನಿಗೇನು ಒಂದಿಷ್ಟೂ ಬುದ್ಧಿನೇ ಇಲ್ಲ. ಅವಳೇ ದೊಡ್ಡ ಬುದ್ಧಿವಂತೆ ಅಮ್ಮಂಗೆ ಅವಳು ಹೇಳ್ದಂಗೆ ಕೇಳ್ತಾನೆ. ಅವಳು ಏನು ಹೇಳ್ತಾಳೆ ಅದನ್ನೇ ಮಾಡ್ತಾನೆ. ಅವಳು ಏನಾರ ಅಂಬ ಅಂತಂದ್ರೆ ತಂದು ಕೊಡ್ತಾನೆ. ಹಾ, ನನ್ನ ಮಾತಿಗೆ ಬೆಲೆನೇ ಇಲ್ಲ. ಅಮ್ಮಯ್ಯ ಅಂಬುದು ಒಂದಿಷ್ಟು ಮರ್ಯಾದೆನೇ ಇಲ್ಲ ಅವನಿಗೆ. ಎಂಟಿ ಹೇಳ್ದಂಗೆ ಕುಣಿತಾನೆ. ದಡಮ ದಡಮ ಯಾವಾಗ ಬಂದ್ರಿ? ಬರ್ರಿ, ಚೆನ್ನಾಗಿದ್ದೀರಾ? ಮಗಳೇ ಜಿಲೇಬಿ ಹೆರಿಗೆ ಆತ ನಿನಗೆ? ಯಾವಾಗ ಆತ ನಮಗೆ ಗೊತ್ತೇ ಇಲ್ಲ. ಗೊತ್ತಿಲ್ವಾ? ಗೌರಿಗೆ ಪತ್ರ ಬರ್ದು ತಿಳಿಸು ನಿನ್ ತವ್ರ ಮನೆಯವ್ರಿಗೆ, ನಿಮ್ಮ ಅಮ್ಮಿಗೂ ನಿಮ್ಮ ಅಣ್ಣಗೂ ನಿಮ್ಮ ಅತ್ತಿಗೂ ಅಂತ ಹೇಳಿದ್ದೆ. ಪತ್ರ ಬರ್ದಿದ್ದೀನಿ ಅಂತ ಹೇಳಿಳು. ಹಾ ಏನಮ್ಮ, ನಮಗಂತೂ ಗೊತ್ತಿರ್ಲಿಲ್ಲಮ್ಮ. ಪತ್ರ ಬರ್ದಿದ್ಲೋ ಬಿಟ್ಟಿದ್ಲೋ, ಯಾವ ಪತ್ರ ಬಂದಿದ್ದಂಗೆ ಕಾಣಿಸ್ಲಿಲ್ಲ. ಬಂದಿದ್ರೆ ನನ್ನ ಮಗನೂ ನನ್ನ ಸೊಸೆನೂ ಹೇಳ್ಬೇಕಾಗಿತ್ತು, ಹಿಂಗೆ ಪತ್ರ ಬಂದೈತೆ ಜಿಲೇಬಿ ಹೆರಿಗೆ ಆಗೈತಂತೆ ಅಂತಾರೆ. ಹ್ಮ್ ಯಾವ ಪತ್ರನೂ ಬಂದಿಲ್ಲಮ್ಮ. ಮತ್ತೆ ಗೌರಿ ಪತ್ರ ಬರ್ದಿದ್ದೀನಿ ತಿಳಿಸಿದೀನಿ ಅಂತ ಹೇಳ್ದಲ್ಲಿ ನಿಮ್ಮ ಅಮ್ಮ ನೋಡಿದ್ರೆ ನಮಗೆ ಗೊತ್ತೇ ಇಲ್ಲ ಅಂತ ಹೇಳ್ತೈತೆ. ಏ ಜಿಲೇಬಿ ಬರ್ದಿದ್ದೆ ಕಣಿ, ಅದು ತಲುಪೈತೋ ಇಲ್ವೋ ಯಾರಿಗ್ ಗೊತ್ತು. ಹಾ ಬಿಡು, ಇವಾಗ ಬಂದೈತಲ್ಲ, ಈಗಾದ್ರೂ ಈಗ್ಲಾದ್ರೂ ಗೊತ್ತಾಗೈತಲ್ಲ ಬಿಡು. ಹಾ ಹೋಗ್ಲಿ ಬಿಡು ಗೌರಿ. ಹಾ ಅದಕ್ಕೆ ಯಾಕೆ ಸಿಟ್ ಮಾಡ್ಕೊಂತೀಯ? ಬಂದ್ರಲ್ಲ ನಿಮ್ಮ ಅಮ್ಮ ಆದ್ರೂ ನನಗೂ ತುಂಬಾ ಸಂತೋಷ ಆಯ್ತು ಇವ್ರನ್ನ ನೋಡಿ. ದಡಮ್ಮ ಯಾಕೆ ಏನೋ ಜಗಳ ಮಾಡ್ಕೊಂಡ್ ಬಂದೆ ಅಂತ ಹೇಳ್ತಾ ಇದ್ರಿ ಇಷ್ಟೊತ್ತನು? ಹಾ ಏನಾಯ್ತು? ಎಂತ ಪಾಪ ನಮ್ಮ ಜಿಲೇಬಿ ಆಗಿರೋದು ಹೆಣ್ಣ ಗಂಡ? ಗಂಡು ಮಗು ದಡಮ್ಮ. ಹೌದಾ, ಹೆಂಗ ಒಳ್ಳೇದಾಗ್ಲಿ ಬಿಡಮ್ಮ. ಹಾ ಅಮ್ಮ ಎಮ್ಮ ಬಾ ಸಾಕು. ಅಲ್ಲ ನನಗೆ ನಿನಗೆ ಹೆರಿಗೆ ಆಗೈತೆ ಎಂಬುದು ಗೊತ್ತಾಗಿದ್ರೆ ಯಾಕನ ಹಿಡ್ಕೊಂಡ್ ಬರ್ತಿದ್ದೆ ಕೈಯಾಗಿ ಹಣ್ಣು ಬ್ರೆಡ್ ಬಿಸ್ಕತ್ತು. ಹಾ ನನಗೆ ಗೊತ್ತಿರ್ಲಿಲ್ಲ ಕಣಮ್ಮ, ಅದಕ್ಕೆ ಯಾತು ತೋರ್ಲಿಲ್ಲ. ಅದಲ್ಲದೆ ನಾನು ಬೇರೆ ಅವ್ರ ಮ್ಯಾಲೆ ಗುದ್ದಾಡ್ಕೊಂಡ್ ಬಂದಿದ್ನಲ್ಲ, ಅದಕ್ಕೆ ಬೇಜಾರಾಗಿದ್ದೆ, ಯಾತು ತರಕ್ಕಾಗ್ಲಿಲ್ಲ. ಹಾ ಪರವಾಗಿಲ್ಲ ಬಿಡ್ದಾಡಮ್ಮ. ಹಾ ನೀವೇ ಬಂದ್ರಲ್ಲ ಅಷ್ಟೇ ಸಾಕು. ಈಗ ಸಹ ಅದ್ ಸರಿ ಅಲ್ಲ, ಯಾಕೆ ಜಗಳ ಮಾಡಿರಿ ಹಂಗೆಲ್ಲ? ಯಾ ಅತ್ತಿಗೇನು ಅಣ್ಣೇನು ಹಂಗೆಲ್ಲ ಜಗಳ ಮಾಡೋರಲ್ವಲ್ಲ, ನೀವ್ಯಾಕೆ ಅವ್ರ ಕೂಟೆ ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಬಂದ್ರಿ? ಅದು ಏನಾತು ಅಂದ್ರೆ ಜಿಲೇಬಿ ಯಮ್ಮ ಎಲ್ಲ ಹೇಳ್ಕೊಂಡು ಕುಕ್ಕಬೇಡ ಬಾ ಸಾಕು. ಹಾ ಈಗಲೇ ನೀನು ಬೇಜಾರು ಮಾಡ್ಕೊಂಡು ಸುಸ್ತಾಗಿ ಬಂದಿದ್ಯಾ, ಕೈ ಕಾಲು ಮಕ್ಕ ತೊಳ್ಕೊಂಬರ್ಬಾ, ಒಂಬಕ್ಕಿತ್ತೀನಿ ಒಂಬಿವೆಂತಿ, ಆಮೇಲೆ ಕುಕ್ಕೊಂಡು ಮಾತಾಡೋಣ. ಸರಿ ಹೋಗ್ದಡಮ್ಮ, ಊಟ ಮಾಡು ಮೊದಲು, ಆಮೇಲೆ ಮಾತಾಡೋಣ ಅದೇನಾತು ಅಂತನ. ಹೋಗಿ ಊಟ ಮಾಡೋ ಹೋಗಿ. ಹ್ಞೂ ಸರಿ ಅಮ್ಮ. ಮತ್ತೆ ನಿನ್ ಗಂಡ ಎಲ್ಲಮ್ಮ ಕಾಣಿಸ್ತಿಲ್ಲ, ನಿನ್ನ ಆದ್ಮೀನು ಇಲ್ಲ, ಎಲ್ಲ ಎಲ್ಲೆಲ್ಗೋ ಹೋಗ್ಯವ್ರೆ. ಬಾರಮ್ಮ ನೀನು. ಹಾ ಬರ್ತಾರ ಆಮೇಲೆ ಮಾತಾಡ್ಸಿವಂತೆ, ಬಾ ನೀನು ಹೋಗು, ಕೈ ಕಾಲು ಮಕ್ಕ ತೊಳ್ಕೊಂಬ ಹೋಗು, ಒಂಬಿವೆಂತಿ. ಅಲ್ವೇ ಗೌರಿ, ನೀನು ನಿಮ್ಮ ಅಮ್ಮ ನಿಮ್ಮ ಅಣ್ಣಯ್ಯ ನಿಮ್ಮ ಅತ್ತಿಗೆನೆ ಬೈಕೆಂತಿಯಲ್ಲಿ ಅಲ್ಲ, ನಿಮ್ಮ ಅಮ್ಮಗೆ ಸಮಾಧಾನ ಮಾಡಿ ಹಾ ಹಂಗೆಲ್ಲ ಜಗಳ ಮಾಡ್ಕೊಂಡ್ ಬರಬಾರ್ದು ಕಣಮ್ಮ ಅಂತೇಳಿ ಬುದ್ಧಿ ಹೇಳೋದ್ ಬಿಟ್ಟು ನೀನ್ ನಿನ್ನನ ಉರಿಯ ಬೆಂಕಿಗೆ ತುಪ್ಪ ಸುರಿತಿಯಲ್ಲಿ. ನಮ್ಮ ಅತ್ತಿಗೆ ಎಂತಳಂಬುದು ನಿನಗೇನು ಗೊತ್ತಿಲ್ಲ ಅನ್ಸುತ್ತೆ. ಸುಮ್ಮನೆ ಹೋಗು, ನಿನ್ ಮಗುಗೆ ನೀರು ಒಯ್ಬೇಕು ಅಂತಿದ್ದಲ್ಲ, ಬಿಸಿನೀರು ಕಾದಿರ್ಬೇಕೇನು, ಹೋಗು ಒಯ್ಯೋಗ ಹೋಗು. ಅತ್ತೆ ಗುಡಿಯಕ್ಕೆ ಹೋಗಿದ್ದರು, ಬತ್ತಿರ್ಬೋದೇನು ಅಲ್ಲೆಲ್ಲ ನಾನು. ಹೋಗು ಕರ್ಕೊಂಡು ನಡಿ ಹಂಗೆ ಬಚ್ಚಲಾಕಿ. ಹಾ ಬತ್ತಾರ ಅವ್ರು, ಬಂದ ತಕ್ಷಣ ಅತ್ತೆ ಒಯ್ತಾರೆ ನಿನ್ನ ಮಗುಗ್ ನೀರು. ಸರಿ ಅಮ್ಮ, ಸರಿ ಅತ್ತೆ ಬಂದ್ಮೇಲೆ ಕರ್ಕೊಂಡು ಹೋಗ್ತೀನಿ, ಹೋಗು ದಡಮ್ಗೆ ಊಟಕ್ಕೆ ಇಕ್ಕೊಡು. ಹಾ ಊಟ ಮಾಡ್ಲಿ ಪಾಪ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.